ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. DURGA ಚಾನಲ್ಗೆ ಸ್ವಾಗತ. ಇವತ್ತು ನಾನ್ ಸ್ಟಿಕ್ ತವಾ ನಾನು ಕ್ಲೀನ್ ಮಾಡೋದನ್ನು ತೋರಿಸ್ತಿದ್ದೀನಿ. ಯಾರ ಮನ್ಯಾಗ ನಾನ್ ಸ್ಟಿಕ್ ತವಾ ಇರೋಂಗಿಲ್ಲ, ಎಲ್ಲರ ಮನೆಗೂ ಪ್ರತಿಯೊಬ್ಬರ ಮನೆಗೂ ನಾನ್ ಸ್ಟಿಕ್ ತವಾ ಇರ್ತಾವೆ. ಆದ್ರೆ ಅದನ್ನ ಕ್ಲೀನ್ ಮಾಡೋದು ಒಂದು ದೊಡ್ಡದು ಕಷ್ಟದ ಕೆಲಸ. ಯಾಕಂದ್ರೆ ಅದನ್ನು ಯಾವುದಾದ್ರಲ್ಲಿ ಚಮಚದಿಂದ ಅದರಿಂದ ಇದರಿಂದ ಕೆದರಿ ನಾವು ತಿಕ್ಕಿದಾಗ ಅದರದ್ದು ನಾನ್ ಸ್ಟಿಕ್ಕಿನ ಮೇಲಿನ ಲೇಯರ್ ಎಲ್ಲ ಹೋಗ್ಬಿಡ್ತೈತಿ, ನಮಗೆ ಹಂಚು ಹಾಳಾಗುತ್ತೆ ಅನ್ನೋ ಒಂದು ಭಯ ಇರ್ತೈತಿ. ಅದ್ರ ಬದಲಾಗಿ ಆಮೇಲೆ ನಾನು ಸ್ವಲ್ಪ ಬೇರೆ ಬೇರೆ ಎಲ್ಲ ನೋಡಿದ್ದೆ, ಒಂದು ಸ್ವಲ್ಪ ಬಿಸಿ ನೀರು ಹಾಕಿ ಚುಚುಕದಿಂದ ಚಾಕುದಿಂದ ಈ ರೀತಿ ಎಲ್ಲ ಕೆದರಿ ಕ್ಲೀನ್ ಮಾಡೋದನ್ನು ನೋಡಿದ್ದೆ. ಆದರೆ ನಾನು ಯಾವುದೇ ರೀತಿಯಲ್ಲಿ ಬಿಸಿ ನೀರಾಗಲಿ ಗ್ಯಾಸ್ ಮೇಲೆ ಇಟ್ಟಾಗಲಿ ನಾನು ಯಾವುದೇ ರೀತಿ ಹಾರ್ಶಾಗಿ ನಾನು ಕ್ಲೀನ್ ಮಾಡಿ ಚಾಕುಯಿಂದ ಆಯ್ತು ಚುಚುಕದಿಂದ ಆಯ್ತು ನಾನಿಲ್ಲಿ ಇದನ್ನು ಕೆದರಿ ತೆಗೆದಿಲ್ಲ. ನಾವು ಬರೀ ಹಾಗೆ ಕೈಲಿಂದಾನೇ ನಾವು ಇದನ್ನ ಕ್ಲೀನ್ ಮಾಡ್ಕೋಬೋದು. ಯಾವ ರೀತಿ ನಾನು ಇದನ್ನ ಕ್ಲೀನ್ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಫಸ್ಟಿಗೆ ಹೆಂಗಿತ್ತು ನಮ್ಮದು ತವಾ, ಈಗೆಷ್ಟು ಪಳ ಪಳ ಅಂತ ಹೇಳೊಂದು ಹೊಳೆ ಕುಂತೈತಿ. ಬರ್ರಿ, ಇದಕ್ಕೆ ಏನೆಲ್ಲ ಸೊಲ್ಯೂಷನ್ ನಾನು ತೊಗೊಂಡಿನಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ದಯವಿಟ್ಟು ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಾನು ಒಂದು ಪ್ಲೇಟಿಗೆ 2 ಸ್ಪೂನಷ್ಟು ಸೋಡಾ ಪುಡಿ ತೊಗೊಂಡಿನಿ. ಹಂಗೆ ಒಂದು ಸ್ಪೂನಷ್ಟು ನಾನಿಲ್ಲಿ ವಿನಿಗರ್ ತೊಗೊಂಡಿದ್ದೀನಿ. ಹಂಗೆ ಒಂದು ಅರ್ಧ ಸ್ಪೂನಷ್ಟು ವಿಮ್ ಲಿಕ್ವಿಡನ್ನು ತೊಗೊಂಡಿನಿ. ಅಷ್ಟೂ ಹಾಕಿ ಚೆನ್ನಾಗಿ ಇದನ್ನ ಒಂದು ಸ್ಕ್ರಬ್ ತೊಗೊಂಡು ನಾನು ಪೂರ್ತಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನು ಈ ಸ್ಕ್ರಬ್ ತೊಗೊಂಡು ಇದನ್ನು ನನ್ನ ಹಂಚನ್ನು ತಿಕ್ಕಾಕೊಂತಿಲ್ಲ. ಮೊದಲಿಗೆ ಇದಕ್ಕೆಲ್ಲ ಈ ಸೊಲ್ಯೂಷನ್ನ ಮಾಡಿಟ್ಟಿದ್ದೀನಲ್ಲ ಅದನ್ನೆಲ್ಲನೂ ಇದಕ್ಕೆ ಹಚ್ಚಿ ಒಂದು 2 ನಿಮಿಷ ನಾನು ನೆನೆಸ್ತೀನಿ. ಅಂದ್ರೆ 5 ನಿಮಿಷ 10 ನಿಮಿಷ ನಾವು ನೆನೆಗೆ ಬಿಟ್ಟರೆ ಏನಾಗುತ್ತೆ, ಇದು ಹಚ್ಚಿದ ಸೊಲ್ಯೂಷನ್ ಎಲ್ಲ ಒಣಗಿ ಹೋಗ್ಬಿಡ್ತೈತೆ. ಅದಕ್ಕೋಸ್ಕರ ಒಂದು 2 ನಿಮಿಷ ನಾವು ಚೆನ್ನಾಗಿ ಇದನ್ನ ಹಚ್ಚಿ 2 ನಿಮಿಷ ನಾವು ನೆನೆಗೆ ಬಿಟ್ಟರು ಸಾಕು. ಇದನ್ನು ಆಮೇಲೆ ನಾವು ಗ್ರೀನ್ ಕಲರ್ ಸ್ಕ್ರಬ್ ಇರುತ್ತಲ್ಲ ಅದನ್ನು ತೊಗೊಂಡು ನಾವು ತಿಕ್ಕೋಣ. ಈಗ ನೋಡಿರಿ, ಇದಕ್ಕೆಲ್ಲದಕ್ಕೂ ನಾನು ಮೇಲ್ಮೇಲೆ ಅಷ್ಟು ಹಚ್ಚಿ ಒಂದು 2 ನಿಮಿಷ ಬಿಟ್ಟು ನಂತರ ಇದನ್ನು ಒಂದು ಗ್ರೀನ್ ಕಲರ್ ಸ್ಕ್ರಬ್ ತೊಗೊಂಡು ನಾನು ತಿಕ್ಕಾಕೊಂತೀನಿ. ಅಂದ್ರೆ ಹತ್ತಿಕ್ಕೆ ನಾನಿಲ್ಲಿ ಮಧ್ಯಕ್ಕೇನು ನಮ್ಮದು ಹಂಚು ಜಾಸ್ತಿ ಗಲೀಜಾಗಿರಂಗಿಲ್ಲ, ಅಂದ್ರೆ ಕೊಳೆ ಆಗಿರಂಗಿಲ್ಲ. ಲಾಸ್ಟಿಗೆ ರೌಂಡಾಗಿ ಎಡ್ಜಿಗೆ ಏನಿರ್ತೈತಿ ಅಲ್ಲಿ ನಾವು ಎಣ್ಣೆ ಹಾಕಿರ್ತೀವಲ್ಲ ಅದೆಲ್ಲ ಎಣ್ಣೆ ಹೋಗಿ ಅಲ್ಲಿ ಕುತ್ಕೊಂಡಿರ್ತೈತಿ, ಹಾಗಾಗಿ ಜಿಡ್ಡು ಜಿಡ್ಡಾಗಿರ್ತೈತಿ. ಅಲ್ಲಿ ನಾವು ಜಾಸ್ತಿ ಎಫರ್ಟಾಗಿ ನಾವಿಲ್ಲಿ ತೊಳಿಬೇಕಾಕತಿ. ಆಮೇಲೆ ಈಗ ಯಾರೂ ಅಷ್ಟು ಕಷ್ಟಪಡೋಕೆ ಇದು ಇಷ್ಟಪಡೋಂಗಿಲ್ಲ, ಏನಿದ್ರೂ ಕ್ವಿಕ್ ಆಗ್ಬೇಕು, ಇನ್ಸ್ಟಂಟಾಗಿ ಆಗ್ಬೇಕು ಅಂತ ಅಂತಾರೆ. ಆದ್ರೆ ನಾವೀಗ ಹಂಚಿನ ನಾವು ಗ್ಯಾಸ್ ಮೇಲಿಟ್ಟು ನಾವು ಬಿಸಿ ನೀರು ಹಾಕಿ ಅದಕ್ಕೆ ಸೋಡಾ ಪುಡಿ ಎಲ್ಲ ಹಾಕಿ ನಾವು ಚಮಚದಿಂದ ಮತ್ತು ಚಾಕುದಿಂದ ಕೆದರಿ ತೆಗೆಯೋದ್ರಿಂದ ಏನಾಗುತ್ತೆ, ಕ್ಲೀನ್ ಆಗುತ್ತೆ, ಇಲ್ಲ ಅನ್ನೋಂಗಿಲ್ಲ. ಆದ್ರೆ ಅದ್ರ ಮೇಲಿನ ಲೇಯರ್ ಎಲ್ಲ ನಮಗೆ ಕಿತ್ಕೊಂಡು ಬರುತ್ತೆ. ಆಮೇಲೆ ಅದು ಕಿತ್ಕೊಂಡು ಬಂದಾಗ ಸಹಿತ ನಮ್ಗೆ ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ. ಅದಕ್ಕೋಸ್ಕರ ನೋಡ್ರಿ, ನಾನು ಎಷ್ಟು ತಿಕ್ಕಾಕೊಂತೀನಿ, ಎಷ್ಟು ಕ್ಲೀನಾಗಿ ಬರ್ತೈತಿ ಅಂತ ಅಂದ್ರೆ ನಮ್ಗೆ ಹಂಚು ನಾನು ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಒಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕಾಕತಿ, ಯಾವುದಾದ್ರೂ ಒಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ ನಮ್ಗೆ ಒಂದು ರಿಸಲ್ಟ್ ಚೆನ್ನಾಗಿ ಸಿಗ್ತದಲ್ಲ. ಅದಕ್ಕೋಸ್ಕರ ಒಂಚೂರು ನಾವು ಒಂದು ಸ್ವಲ್ಪ ಇದಕ್ಕೆ ಎಫರ್ಟ್ ಹಾಕಿ ಒಂದು ಸ್ವಲ್ಪ ಕೆಲಸ ಮಾಡೋಣ. ಯಾಕಂದ್ರೆ ಇದಕ್ಕೆ ನಾನು ಇಲ್ಲಿ ಬೇರೆ ಯಾವುದೇ ರೀತಿ ಚಾಕು ಅಥವಾ ಚುಚುಗ ಅಥವಾ ಹಾಕಿ ನಾನು ಅದನ್ನ ಮಾಡ್ಬೋದಿತ್ತು. ಚಾಕು ಹಾಕಿ ಚುಚುಗ ಹಾಕಿ ಎಲ್ಲ ಕೆದರಿ ತೆಗೆದ್ಬಿಟ್ರೆ ನನಗೂ ಬೇಗ ನಾ ಮುಗಿದೋಗಿರೋದು ಅದು. ಆದರೆ ನನಗೆ ಅದು ಇಷ್ಟ ಇಲ್ಲ. ಹಾಗಾಗಿ ನಾನು ಅವಾಗವಾಗ ಇದನ್ನು ಸ್ವಲ್ಪ ಸ್ವಚ್ಛ ಮಾಡ್ಕೊತಿರ್ತೀನಿ. ನಾನು ಇಲ್ಲಿ ಜಾಸ್ತಿ ಸೊಲ್ಯೂಷನ್ನ ರೆಡಿ ಮಾಡ್ಕೊಂಡಿಲ್ಲ. ನೀವು ಹಂಚು ಎಷ್ಟು ಕೊಳೆ ಆಗೈತಿ ಅನ್ನೋದ್ರ ಮೇಲೆ ನೀವು ನಾನು ಒಂದೇ ಒಂದು ಸ್ಪೂನಷ್ಟು ಇಲ್ಲಿ ವಿನಿಗರ್ ಹಾಕ್ಕೊಂಡಿನಿ. ಜಾಸ್ತಿ ಕೊಳೆ ಇತ್ತು ಅಂದರೆ ನೀವು ಒಂದು 2 ಸ್ಪೂನಷ್ಟು ವಿನಿಗರ್ ಹಾಕ್ಕೋಬೋದು. ಇಲ್ಲ ಅಂತ ಅಂದರೆ ವಿನಿಗರ್ ಇಲ್ಲ ಅಂದರೆ ಲಿಂಬೆಹಣ್ಣಿನ ಕ್ವಾಂಟಿಟಿನ ಜಾಸ್ತಿಯಾಗಿ ನೀವು ಹಾಕ್ಕೊಂಡು ಇದನ್ನ ಕ್ಲೀನ್ ಮಾಡ್ಕೋಬೋದು. ನಾ ಇಲ್ಲಿ ಅವಾಗವಾಗ ಒಂದು ಸ್ವಲ್ಪ ಈ ಕೆಲಸ ಇದನ್ನ ಕ್ಲೀನ್ ಮಾಡ್ಕೊತಿರ್ತೀನಿ. ಹಾಗಾಗಿ ಜಾಸ್ತಿ ಏನು ಹಂಚು ನಮ್ಮದು ಕೊಳೆ ಆಗಿಲ್ಲ, ಸ್ವಲ್ಪನೇ ನಾನು ಇಲ್ಲಿ ತೊಗೊಂಡು ಉಜ್ಕೊಂಡು ಕ್ಲೀನ್ ಮಾಡ್ಕೊಂಡು ತೋರ್ಸಾಕೊಂತೀನಿ. ಹಾಗೆ ಕ್ಲೀನ್ ಮಾಡ್ತಿದ್ದೆ, ಒಂದು ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದ್ರೆ ಆತು ಅಂತ ಹೇಳಂದು ಈ ವಿಡಿಯೋನ ಶೇರ್ ಮಾಡ್ಕೊಂಡು ಹೊಂತೀನಿ. ನೋಡಿರಿ, ಎಲ್ಲ ಕಡೆ ನಾನು ಫಸ್ಟಿಗೆ ಅದೇನು ಲಿಕ್ವಿಡ್ ಹಚ್ಚಿಟ್ಟಿದ್ದಲ್ಲ, ಸೊಲ್ಯೂಷನ್ ಹಚ್ಚಿಟ್ಟಿದ್ದನ್ನು ಫಸ್ಟಿಗೆ ಎಲ್ಲ ಕಡೆ ರೌಂಡಾಗಿ ನಾವು ತಿಕ್ಕೋಬೇಕಾಕತಿ. ತಿಕ್ಕೊಂಡ ನಂತರ ನಮ್ಗೆ ಮಧ್ಯಕ್ಕೇನು ಹೊಲಸಾಗಿರಂಗಿಲ್ಲ, ಆಮೇಲೆ ಅದನ್ನ ಸಾವಕಾಶವನ್ನು ತೊಳ್ಕೊಳಕ್ಕೆ ಬರ್ತೈತಿ. ಫಸ್ಟಿಗೆ ನಾವು ಈ ಕಡೆ ಎಲ್ಲನೂ ಎಡ್ಜಿಗೆ ನಾವು ಕ್ಲೀನ್ ಮಾಡ್ಕೊತ ಬರ್ಬೇಕಾಕತಿ. ಇಲ್ಲಿ ಏನಾಕಿತ್ತು ಅಂದ್ರೆ ನನಗೆ ದೋಸೆ ಹಾಕಿದಾಗ ಮಧ್ಯಕ್ಕೆ ನೀಟಾಗಿ ಬರೋದು ದೋಸೆ. ಈ ರೌಂಡಾಗಿ ಒಂದು ಸ್ವಲ್ಪ ಏನಾದರೂ ದೊಡ್ಡದು ಮಾಡಿದೆ ಅಂದ್ರೆ ದೋಸೆನ ಬರ್ತಿರ್ಲಿಲ್ಲ ಅಲ್ಲಿ. ಹಂಗಾಗಿ ನಾನು ಒಂದು ಸ್ವಲ್ಪ ಅವಾಗವಾಗ ಹಿಂಗೆ ಸ್ವಚ್ಛ ಮಾಡ್ಕೊತ ಇದ್ವಿ ಅಂದ್ರೆ ನಾವು ಆರಾಮಾಗಿ ನಾವು ತವಾನ ನೀಟಾಗಿ ಕ್ಲೀನಾಗೂ ಇಟ್ಕೋಬೋದು. ಆಮೇಲೆ ನಮಗೆ ದೋಸೆನೂ ನಮಗೆ ಚೆನ್ನಾಗಿ ಬರ್ತಾವೆ. ಈ ರೀತಿ ಒಂದು ಸ್ವಲ್ಪ ಉಜ್ಜಿ ಉಜ್ಜಿ ನಾವು ಕ್ಲೀನ್ ಮಾಡ್ಕೋಬೇಕಾಕತಿ. ಇದು ಹೊಸದನ್ನು ಸ್ಕ್ರಬ್ ತೊಗೊಂಡು ನಾನು ಹೊಸ ಸ್ಕ್ರಬ್ ತೊಗೊಂಡು ನಾನು ತಿಕ್ಕೊಂತೀನಿ. ಅಂದ್ರೆ ಒಂದು ಸ್ವಲ್ಪ ಅದು ಇನ್ನೂ ಸ್ವಲ್ಪ ರಫ್ ಆಗಿರುತ್ತಲ್ಲ, ಬೇಗನ ಸ್ವಚ್ಛ ಆಗತ್ತಾ ಅಂತ ಹೇಳಂದು. ಆಮೇಲೆ ನಾನು ವ್ಯೂವರ್ಸ್ ಒಬ್ಬರು ಹೇಳಿದರು, ನೀವು ಅಡುಗೆ ಮಾಡೋವಾಗ ನಾನಂದ್ರೆ ಸ್ಟೀಲಿಂದು ಇದನ್ನು ತೊಗೊಂಡು ತೆಗೆಕೊಂತಿದ್ದೆ, ಆವಾಗ ಸಹಿತ ನೀವು ಅದನ್ನು ಅಡುಗೆಗೆ ಯೂಸ್ ಮಾಡಬಾರ್ದು ಹಂಚಿಗೆ ಅಂತ ಅಂದು ಹೇಳಿದಾಗ, ನಾವು ಇಲ್ಲಿ ಚಾಕು ಮತ್ತು ಚುಚುಗ ತೊಗೊಂಡು ಕೆದರ್ದಾಗ ಅದ್ರದ್ದು ಏನು ಉಳಿತೈತಿ ಎಲ್ಲ ಮೇಲಿಂದೆಲ್ಲ ಕಿತ್ಕೊಂಡು ಬಂದುಬಿಡ್ತದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಈ ಚಾಕು ಮತ್ತು ಚಮಚಾನ ನಾನು ಯೂಸ್ ಮಾಡ್ದೇನೆ ಒಂದು ಸ್ವಲ್ಪ ನಾವು ಕೈಲೇನೋ ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಾಕತ್ತಿಲ್ಲ. ಇಲ್ಲಿ ನೋಡ್ರಿ, ನಾನು ಸ್ಟೀಲ್ ಸ್ಕ್ರಬ್ಬು ತೊಗೊಂಡು ನಾನಿಲ್ಲಿ ಸ್ಟೀಲ್ ಸ್ಕ್ರಬ್ ತೊಗೊಂಡ್ರೆ ನಾನಿಲ್ಲಿ ಜೋರಾಗಿ ಉಜ್ಜಾಕೊಂತಿಲ್ಲ. ನಿಮಗೆ ಅದನ್ನ ವಿಡಿಯೋ ನಾನು ಜಾಸ್ತಿಯಾಗಿ ಓಡಿಸಿದ್ದೆ ಅಂದ್ರೆ ನಿಮಗೆ ಅದು ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ನಾನಿಲ್ಲಿ ಸ್ಲೋ ಮೋಷನಲ್ಲೇ ಇಟ್ಟು ನಾನು ನಿಮಗೆ ತೋರ್ಸಾಕೊಂತೀನಿ. ನೋಡ್ರಿ, ನಾನು ಜಾಸ್ತಿ ಉಜ್ಜಾಕೊಂತಿಲ್ಲ, ಅಲ್ಲಿ ಮೇಲ್ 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 ಮೇಲೆ ಅಷ್ಟೇ ನಾನು ತಿಕ್ಕೊಳಕೊಂತೀನಿ. ಯಾಕಂದ್ರೆ ಅದು ರೌಂಡಾಗಿ ಭಾಳ ಕರೆ ಕುತ್ಕೊಂಡ್ಬಿಟ್ಟಿರ್ತೈತಲ್ಲ ಅಲ್ಲೇ, ಅದಕ್ಕೋಸ್ಕರ ನಾನು ಅದನ್ನ ಸ್ಟೀಲ್ ಸ್ಕ್ರಬ್ ತೊಗೊಂಡು ನಾನು ತಿಕ್ಕಾಕೊಂತೀನಿ. ಇಲ್ಲಿ ನೋಡ್ರಿ, ಇದು ಒಂದು ಪ್ಯಾನು. ಈ ಪ್ಯಾನಿಗೆ ಪೂರ್ತಿಯಾಗಿ ರೌಂಡಾಗಿ ಎಣ್ಣೆದು ಕರೆ ಕೂತ್ಕೊಂಡ್ಬಿಟ್ಟದೆ. ಅದನ್ನ ಎಷ್ಟು ಸರ್ತಿ ನಾನು ತಿಕ್ಕಿದ್ರೂ ಅದು ಹೋಗಿಲ್ಲ. ಅದಕ್ಕೋಸ್ಕರ ಇದೇ ಸೊಲ್ಯೂಷನ್ ಹಾಕಿ ನಾನು ಅದನ್ನ ತಿಕ್ಕಿ ನಿಮಗೆ ತೋರಿಸ್ತೀನಿ. ನಾನು ನೋಡ್ರಿ, ಇಲ್ಲಿ ಫಸ್ಟು ಅದು ಮತ್ತೆ ಏನದು ಸ್ಟೀಲ್ ಸ್ಕ್ರಬ್ ತೊಗೊಂಡು ಎಲ್ಲ ಚೆನ್ನಾಗಿ ಅದನ್ನ ಮೇಲ್ಮೇಲೆ ಉಜ್ಕೊಂಡಾದ ನಂತರ ಮತ್ತೆ ಆ ಗ್ರೀನ್ ಕಲರ್ ಸ್ಕ್ರಬ್ ತೊಗೊಂಡು ಚೆನ್ನಾಗಿ ಮತ್ತೊಂದು ಸರ್ತಿ ಅದನ್ನ ಸುತ್ತರ್ದೆ ಎಲ್ಲ ನೋಡ್ರಿ, ನೀರೆಷ್ಟು ಹೊಲಸಾಗಿ ನಮ್ಗೆ ಅದು ಹಂಚಿನಾಗಿಂದ ಬಂದಿದ್ದಿದ್ದು ನೋಡ್ರಿ. ಎಲ್ಲ ತೊಳೆದಿದ್ದೀನಿ ನಾನೀಗ. ಆಮೇಲೆ ನಾನು ನಿಮಗೆ ಒರೆಸಿ ತೋರಿಸ್ತೀನಿ. ಈಗ ಮತ್ತೆ ನಾನು ಇದಕ್ಕೆ ಸೊಲ್ಯೂಷನ್ ನಾನು ಒಂದೇ ಹಂಚನ್ನು ನಾನು ಕ್ಲೀನ್ ಮಾಡಿದ್ರಾತಂತ ಮಾಡಿದ್ದೆ. ಮತ್ತು ಈ ಪ್ಯಾನ್ ಒಂದು ತೊಳ್ಕೊಂಬಿಟ್ರಾತ ಅಂತೇಳಂದು ಅದನ್ನು ನಾನಿಲ್ಲಿ ರೆಡಿ ಮತ್ತೆ ಒಂದು ಸ್ವಲ್ಪ ಅದು ಖಾಲಿಯಾಗಿತ್ತು, ಹಾಗಾಗಿ ಆ ಸೊಲ್ಯೂಷನ್ನ ಮತ್ತೆ ಅದನ್ನ ರೆಡಿ ಮಾಡಿಕೊಂಡು ಇದಕ್ಕೆ ನಾನು ಹಚ್ಚಿ ತೊಳ್ಯಾಕೊಂತೀನಿ. ನೋಡ್ರಿ, ಎಲ್ಲನೂ ನಾನು ಕರೆಕ್ಟಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಸ್ಟೀಲ್ ಸ್ಕ್ರಬ್ ಸಹಿತ ಯೂಸ್ ಮಾಡಿಲ್ಲ.
ಯಾಕಂದರೆ ಇದ್ರೊಳಗೆ ಎಣ್ಣೆ ಕರೆ ನಮ್ಗೆ ರೌಂಡಾಗಿ ಅಲ್ಲೇನು ಜಾಸ್ತಿ ಕುಂತಿಲ್ಲ, ಸೈಡಿಗಷ್ಟು ಎಣ್ಣೆದು ಜಾಸ್ತಿ ಜಿಡ್ಡು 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 ಆಗಿರೋದ್ರಿಂದ ನಾನಿಲ್ಲಿ ಸ್ಕ್ರಬ್ ಸಹಿತ ತೊಗೊಂಡಿಲ್ಲ ಇದ್ರದ್ದು ಸ್ಟೀಲಿಂದು. ಇದನ್ನು ನಾನು ಗ್ರೀನ್ ಕಲರ್ ಸ್ಕ್ರಬ್ನಲ್ಲೇ ಇದನ್ನ ನೀಟಾಗಿ ನಾನು ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಎಲ್ಲ ಕ್ಲೀನಾಗಿ ನಮ್ಮ ಜಿಡ್ಡು ಹಂಚಿನ ಜಿಡ್ಡೆಲ್ಲ ಕ್ಲೀನಾಗಿ ಹೋಗೈತಿ. ಇದನ್ನು ನಾನು ನಿಮಗೆ ಒರೆಸಿ ತೋರಿಸ್ತೀನಿ ನಾನು ಎಷ್ಟು ಚೆನ್ನಾಗಿ ನಮ್ಗೆ ಹಂಚು ಕ್ಲೀನ್ ಆಗೈತಿ ಅಂತ ಅಂದು ಹೇಳಂದು. ಈ ರೀತಿ ನೀವು ಯಾವುದೇ ರೀತಿ ಒಲೆ ಮೇಲಿಟ್ಟು ಈ ಚಾಕು ತೊಗೊಂಡು ಚುಚ್ಕ ತೊಗೊಂಡು ಎಲ್ಲ ಕ್ಲೀನ್ ಮಾಡೋದ್ರ ಬದಲಾಗಿ ಈ ರೀತಿಯಾಗಿ ನೀವು ಒಂದು ಸರ್ತಿ ಹಂಚನ್ನು ನೀವು ಕ್ಲೀನ್ ಮಾಡ್ಕೋರಿ. ಬೇಕಿದ್ರೆ ನಾನು ಈ ಸೊಲ್ಯೂಷನನ್ನು ಯೂಸ್ ಮಾಡಿಕೊಂಡು ನಾನು ಇದ್ರ ಮೇಲೆ ದೋಸೆನೂ ಹಾಕಿ ನಿಮಗೆ ತೋರಿಸ್ತೀನಿ ನೋಡ್ರಿ. ಈ ದೋಸೆ ಹಿಟ್ಟು ಯಾವುದು ಅಂತ ಅಂದ್ರೆ ನಾನು ಪಡ್ಡಿಗೆ ಹಾಕಿದ್ದೆ, ಪಡ್ಡಿನ ಹಿಟ್ಟು ಉಳ್ದಿತ್ತು, ಅದು ಸ್ವಲ್ಪನೇ ಇತ್ತು, ಒಂದು ಸ್ವಲ್ಪನೇ ಇತ್ತು, ಒಬ್ರಿಗೆ ಆಗೋಷ್ಟು ಅಷ್ಟೇ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ದೋಸೆ ಮಾಡ್ಕೊತೀನಿ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ ಇಲ್ಲಿ. ಅಂದ್ರೆ ಹಂಚು ಎಷ್ಟು ಚೆನ್ನಾಗಿ ನಮ್ಮದು ಕ್ಲೀನ್ ಆಗೈತೆ. ಆಮೇಲೆ ಇಲ್ಲಿ ನೋಡ್ರಿ ಪೂರ್ತಿಯಾಗಿ ರೌಂಡಾಗಿ ಹಾಕಿದಾಗ ನಮ್ಗೆ ದೋಸೆ ಎದ್ದು ಬರ್ತಿರ್ಲಿಲ್ಲ ಅಲ್ಲಿ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ನೀಟಾಗಿ ಎದ್ದು ಬರ್ತಾವೆ ದೋಸೆ. ಹಾಗಾಗಿ ಇದೊಂದು ಸೊಲ್ಯೂಷನ್ನ ಮಾಡಿಕೊಂಡು ನೀವು ಹಂಚನ್ನು ಕ್ಲೀನ್ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಒಂದು ಆಮ್ಲೆಟು ಹಾಕಾಕೊಂತೀನಿ ಈ ಹಂಚಿನಾಗ. ಇದನ್ನು ನೋಡ್ರಿ ಎಷ್ಟು ಚೆನ್ನಾಗಿ ಎದ್ದು ಬರ್ತದೆ ಅಂತ ಹೇಳಂದು. ಅದಕ್ಕೋಸ್ಕರ ಯಾವುದೇ ರೀತಿ ರ್ಯಾಶ್ ಆಗಿ ಆ ಹಂಚಿನಾಗ ಯೂಸ್ ಹಂಚನ್ನು ತಿಕ್ಕದೇನೆ ನೀವು ಇದೊಂದು ಸೊಲ್ಯೂಷನಿಂದ ನೀವು ಆರಾಮಾಗಿ ನಿಮ್ಮ ಪ್ಯಾನ್ ಆತು, ಆಮೇಲೆ ಈ ಹಂಚಾತು, ದೋಸೆ ತವಾ ಆತು ಕ್ಲೀನ್ ಮಾಡ್ಕೋಬೋದು. ಒಂದು ಸರ್ತಿ ಇದನ್ನು ನೀವು ಏನದು ಸೊಲ್ಯೂಷನ್ನ ನಮ್ಮ ಹಾಕ್ಕೊಂಡು ಈ ಹಂಚನ್ನು ಕ್ಲೀನ್ ಮಾಡ್ಕೊಂಡು ನೋಡಿರಿ. ಮತ್ತು ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ನೋಡ್ರಿ ಆಮ್ಲೆಟ್ ಎಷ್ಟು ಚೆನ್ನಾಗಿ ಬಂದೈತೆ ನಮ್ಮದು, ಬಾಯಿ ನೀರು ಬರಾಕೊಂತಾವಲ್ಲ. ಒಂದು ಸರ್ತಿ ಈ ಸೊಲ್ಯೂಷನನ್ನು ಹಾಕಿ ಹಂಚನ್ನು ಕ್ಲೀನ್ ಮಾಡಿಕೊಡ್ರಿ. ಹೆಂಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬಿಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದ್ರೆ ನಾ ಹಾಕಿರುವಂಥ ವಿಡಿಯೋ ನೋಟಿಫಿಕೇಷನ್ ಆದಷ್ಟು ಬೇಗ ನಿಮಗೆ ಬರುತ್ತೆ. ದಯವಿಟ್ಟು ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.